ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜ, ನೀವು ನೋಡ್ತಾ ಇದ್ದೀರಾ J B M T V. ಈಗಾಗಲೇ ವಿದ್ಯೆಗೆ ಸಂಬಂಧಪಟ್ಟಂತಹ ಅನೇಕ ಕಾರ್ಯಕ್ರಮಗಳು ತಾವು ವೀಕ್ಷಿಸಿದ್ದೀರಿ. ಜೊತೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮವಾಗಿ ಶಾಲೆಗೆ ಬಂದಂತಹ ವಿದ್ಯಾರ್ಥಿಗಳಿಗೆ ಕೂಡ J B M T ವಿಯ ಪರವಾಗಿ ಸನ್ಮಾನ ಸಮಾರಂಭವೂ ಕೂಡ ತಾವು ನೋಡಿದ್ದೀರಿ. ರಾಮದುರ್ಗ ತಾಲೂಕಿಗೆ ಐವತ್ತ್ಮೂರು ಮಾಧ್ಯಮಿಕ ವಿಭಾಗದ ಹೈಸ್ಕೂಲುಗಳಿದ್ದರೆ ಇದೊಂದು ರಾಮದುರ್ಗ ತಾಲೂಕಿಗೆ ಒಂದು ಹೆಮ್ಮೆಯ ವಿಷಯ. ಯಾಕಂತಂದರೆ ತಾಲೂಕಿನಲ್ಲಿ ಅನೇಕ ವಿದ್ಯಾಸಂಸ್ಥೆಗಳಿದ್ದು ಅವು ಪೈಪೋಟಿಯ ಒಂದು ಸಾಧನೆಯೂ ಕೂಡ. ಯಾಕಂತಂದರೆ ವಿದ್ಯಾಭ್ಯಾಸದಲ್ಲಿ ಇಂದು ಅನೇಕ ಶಾಲೆಗಳು ತಮ್ಮದೇ ಆದಂತಹ ಒಂದು ವೈವಿಧ್ಯತೆಯನ್ನು ಅಂತಂದರೆ ಹಿರಿಮೆಯನ್ನು ಮೆರೆದು ನಾವೇ ಪ್ರಥಮ ಅನ್ನುವಂಥ ಒಂದು ಸೂಜಿಗಕ್ಕೆ ಬಂದಿವೆ. ಯಾವುದೇ ಶಾಲೆಗೆ ಹೋದರೆ ತನ್ನದೇ ಆದಂಥ ಒಂದು ವಿಶೇಷತೆ ಅವರು ಹೇಳಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಒಂದು ಪುರಾತನ ಕಾಲದ ವಿದ್ಯಾಸಂಸ್ಥೆ ಇದೆ. ಅದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ. ಇದು ಮೊದಲಿನಿಂದಲೂ ಸ್ಟೇಟ್ ಹೈಸ್ಕೂಲ್ ಎಂದು ಗುರುತಿಸಿಕೊಳ್ಳುತ್ತಿತ್ತು. ಇದು ರಾಜ ಮಹಾರಾಜರ ಕಾಲದಿಂದಲೂ ನಡೆದು ಬಂದಂತಹ ಶಾಲೆ. ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಇದು ರಾಜಮನೆತನದಿಂದ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘಕ್ಕೆ ಹಸ್ತಾಂತರವಾಗುತ್ತದೆ. ಅಲ್ಲಿಂದ ಇಲ್ಲಿ ಹಿಡಿದು ಇಲ್ಲಿಯವರೆಗೆ ಅನೇಕ ಜನರು, ಅನೇಕ ವಿದ್ಯಾರ್ಥಿಗಳು ತಮ್ಮದೇ ಆದಂಥ ಸಾಧನೆಯನ್ನು ಮೆರೆದು ದೇಶ ವಿದೇಶಗಳಲ್ಲಿ ಈ ಕಲಿತಂಥ ವಿದ್ಯಾರ್ಥಿಗಳು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಡಿ ಸಿ ಆಗಿರ್ಬೋದು, ಸಿ ಪಿ ಐ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಕಾಂಟ್ರಾಕ್ಟರ್ ಆಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಅನೇಕ ವಕೀಲರಾಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಒಂದಾನೊಂದು ಹುದ್ದೆಯಲ್ಲಿ ತಮ್ಮ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಈಗ ಈ ವಿದ್ಯಾಸಂಸ್ಥೆಯಲ್ಲಿ ಅನೇಕ ವಿದ್ಯಾರ್ಥಿಗಳು, ಅಂದರೆ ಆಗಿನ ಕಾಲದಲ್ಲಿ ಸೀಮಿತವಾದಂಥ ಒಂದು ವಿದ್ಯಾರ್ಥಿಗಳ ಒಂದು ಲಿಮಿಟ್ ಇದ್ದರೆ ಈಗ ಅಸಂಖ್ಯಾತ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ವಿದ್ಯಾಸಂಸ್ಥೆಯಲ್ಲಿ ನೂತನ ಬಾಲಿಕೆಯರ ಶಾಲೆ, ಬಸವೇಶ್ವರ ಸ್ಟೇಟ್ ಹೈಸ್ಕೂಲ್, ಅದೇ ರೀತಿಯಾಗಿ ಪದವಿ ಪೂರ್ವ ಕಾಲೇಜು, ಅದರಲ್ಲಿ ಕಲಾ ಹಾಗೂ ವಾಣಿಜ್ಯ ವಿಜ್ಞಾನ ವಿಭಾಗಗಳು, ಅಕ್ಕ ಮಹಾದೇವಿ ಹೊಲಿಗೆ ಕೇಂದ್ರ, ಈ ರೀತಿಯಾದಂತಹ ಅನೇಕ ಅಂಗಸಂಸ್ಥೆಗಳು ಕೂಡ ಇಲ್ಲಿ ತೆಗೆದಿದೆ. ಅದೇ ರೀತಿಯಾಗಿ ಸಿ ಬಿ ಎಸ್ ಅಂತಾರಾಷ್ಟ್ರೀಯ ಇಂಗ್ಲೀಷ್ ಸ್ಕೂಲ್ ಕೂಡ ಇಲ್ಲಿ ಪ್ರಾರಂಭವಾಗಿದೆ. ಈ ರೀತಿಯಾದಂತಹ ಒಂದು ನೂರಾರು ಸಂಸ್ಥೆಗಳನ್ನು ಒಳಗೊಂಡಂತಹ ಈ ವಿದ್ಯಾಸಂಸ್ಥೆ ಹೆಮ್ಮರವಾಗಿ ಬೆಳೆದು ಈ ರಾಮದುರ್ಗಕ್ಕೂ ಕೂಡ ಒಂದು ಸೇವೆ ಸಲ್ಲಿಸುತ್ತಿರುವುದು ಅಂತಂದರೆ ನಮಗೆಲ್ಲ ಹೆಮ್ಮೆಯ ವಿಷಯ. ಅದೇ ರೀತಿಯಾಗಿ ಈಗ ಇನ್ನೊಂದು ಇಲ್ಲಿ ಏನು ಅಂತಂದರೆ ಬೆಳಗಾವಿ ಜಿಲ್ಲೆಯ ಮಾಧ್ಯಮಿಕ ವಿಭಾಗದ ಮುಖ್ಯೋಪಾಧ್ಯಾಯರ ಸಂಘ ಬೆಳಗಾವಿ, ಇಲ್ಲಿ ಈಗ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗದ ಉಪಪ್ರಾಚಾರ್ಯರಾದಂತಹ ಎಸ್ ಬಿ ದಾಸರ್ ಇವರು ಉಪಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಈ ವಿದ್ಯಾಸಂಸ್ಥೆಯಿಂದ ಇದು ಒಂದು ಕೂಡ ಹೆಮ್ಮೆಯ ವಿಷಯವೇ ಎಂದು ಅವರು ಹೇಳಿಕೊಳ್ಳುವುದು ಸಹಜ. ಅವರ ಮಾತುಗಳನ್ನು ಆಲಿಸಿ ಅಲ್ಲಿ ಯಾವ ರೀತಿಯಾಗಿ ಅವರಿಗೆ ಆ ವಿದ್ಯಾಸಂಸ್ಥೆಯ ಎಲ್ಲ ಗುರುಗಳು, ಸಿಬ್ಬಂದಿ ವರ್ಗದವರು, ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು ಅವರಿಗೆ ಸನ್ಮಾನವನ್ನು ನೀಡಿ ಒಂದು ಗೌರವಯುತವಾಗಿ ಅವರಿಗೆ ಸ್ವಾಗತಿಸಿದ್ದಾರೆ. ಆ ಒಂದು ಇಣುಕು ನೋಟ ತಮಗೆ ನಾವು ತೋರ್ತಾ ಇದ್ದೇವೆ, ವೀಕ್ಷಿಸಿ.
ಬರ್ರಿ ಎಲ್ಲರೂ. ಸ್ವೀಕರಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಉಪಪ್ರಾಚಾರ್ಯರಾಗಿರ್ತಕ್ಕಂಥ ಎಸ್ ವಿ ದಾಸರಗಳು ಒಂದೆರಡು ಮಾತನ್ನು ಆಡಬೇಕಂತ ಅವರಲ್ಲಿ ಕೇಳಿಕೊಳ್ಳಿ.
ಮೊದಲಿಗೆ ಭಾಳ ವಜ್ಜ ಆತ್ ನನಗೆ,
ಇಲ್ಲ ಸರ್.
ಯಾಕಂದರೆ ಯಾವುದನ್ನು ನಾನು ನಿರೀಕ್ಷೆ ಮಾಡಿಲ್ಲ. ಇದುವರೆಗೆ ಯಾವುದನ್ನು ಇದು ಬೇಕು ಇದು ಬೇಕು ಅಂತ ಯಾವಾಗಲೂ ಎಕ್ಸ್ಪೆಕ್ಟೇಷನ್ಸ್ ನನಗೆ. ನಾನು ಬರೀ ನನ್ನ ಸಾಲಿ ನನ್ನ ತಾಯಿ ಎರಡೂ ಕಂಪ್ಯಾರಿಸನ್ ಮಾಡ್ಕೊಂಡು ನಾನು ಕೆಲಸ ಮಾಡಿದ್ದೀನಿ. ನನ್ನ ತಾಯಿ ಇಲ್ಲ, ಆದರೆ ಇದನ್ನ ತಾಯಿ ಅಂತ ಹೇಳಿ ತಿಳ್ಕೊಂಡು ಸ್ವಲ್ಪ ಎಲ್ಲೇ ಏನೋ ಹೊಡೆದ್ರೆ ಇದಾದ್ರೆ ಭಾಳ ನಂಗೆ ನೋವಾಗ್ತದೆ. ಆ ನಿಟ್ಟಿನೊಳಗೆ ನಾ ಕೆಲಸ ಮಾಡ್ತೀನಿ. ನನಗೆ ಆ ಮಠ ಸರ್ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಬೆಳಗಾವ್ ನಾನು ಬೆಳಗಾವ್ ನೋಡೇ ಇಲ್ಲ ಹೊತ್ತಿಗೆ. ಆ ಜಾಗ ಹೋಗ್ಬೇಕಾದ್ರೆ ಇನ್ನು ನಿನ್ನೆ ಅರ್ಧ ತಾಸು ಅಡ್ಡಾಡಿ ಸರ್ಗೆ ಕೇಳಿದ್ವಿ, ಯಾಕಂದ್ರೆ ನನಗೆ ಬೆಳಗಾವನೂ ಫುಲ್ ಗೊತ್ತಿಲ್ಲ. ಹೀಗಾಗಿ ಮಠ ಸರು ಯಾರೂ ಗೊತ್ತಿಲ್ಲ, ಆ ಬೋರ್ಡ್ ಆಫ್ ಡೈರೆಕ್ಟರು ಏನೈತಿ ಅಸೋಸಿಯೇಷನ್ ಅದು ನನಗೆ ಗೊತ್ತಿಲ್ಲ. ಏನೂ ಗೊತ್ತಿಲ್ಲ ಅಂದರೆ ಡೈರೆಕ್ಟ್ ಒಂದು ದಿವಸ ನನ್ನ ಮಠ ಸರ್ ಫೋನ್ ಮಾಡಿ ನನಗೆ ದಾಸ ಸರ್, ನಾ ಹಿಂಗೆ ಮಠ ಸರ್ ಅಂತೇಳಿ ಈಗ ಬೋರ್ಡ್ ಆಫ್ ಹೆಡ್ ಮಾಸ್ಟರ್ ಕೆಲವು ಹುದ್ದೆಗಳ ಖಾಲಿ ಅದಾವೆ, ಅದಕ್ಕೆ ನಿಮ್ಮನ್ನ ಅದಕ್ಕೆ ಕೊಡ್ತೀವಿ ಅಂತಂದರು. ಇಲ್ರಿ ಸರ್, ನಾ ಬಾಗಲಕೋಟೆಯಿಂದ ಬರ್ತೀನಿ, ಆ ಹುದ್ದೆ ಮಾಡ್ಲಿಕ್ಕೆ ನನಗೆ ಆಗೋದಿಲ್ಲ, ಯಾಕೆ ನನ್ನದೇ ಆದ ಒಂದು ತೊಂದರೆ ಐತಿ ಅಂತಂದಾಗ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಸರ್, ನೀವು ಅದನ್ನು ಮಾಡಬೇಕು, ಯಾಕಂದ್ರೆ ಸ್ಟೇಟ್ ಕಾಲೇಜ್ಗೆ ಇದೊಂದು ದೊಡ್ಡ ಪ್ರೆಸ್ಟೇಜಿಯಸ್ ಭಾಳ ಒಂದು ಇಶ್ಯೂ ಐತಿ ಇದು ಅಂತಂದಾಗ ಆಯ್ತು ಸರ್ ಅಂತೇಳಿ ನಾವು ಒಪ್ಕೊಂಡ್ವಿ. ಅದಕ್ಕೆ ಅವರು ಅಥೆಂಟಿಕ್ವಾಗಿ ಬೆಂಗಳೂರು ಮಹಾಸಭೆಗೆ ಆ ಪತ್ರಗಳನ್ನು ನೇಮಾರಿ ಮಾಡಿ ಅದು ಅಥೆಂಟಿಕ್ ಆಗಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿನ್ನೆ ಅದನ್ನು ಸಭೆಯಲ್ಲಿ ಕರೆದಿದ್ರು. ಆ ಸಭೆಯಲ್ಲಿ ಭಾಳಷ್ಟು ಕೆ ಎಲ್ ಎ ಸಂಸ್ಥೆಯವರು, ದೊಡ್ಡ ದೊಡ್ಡ ಸಂಸ್ಥೆಯವರು ಆ ಇದ್ರೊಳಗೆ ಇದ್ದಿದ್ದು ನನಗೆ ಭಾಳ ಖುಷಿ ಕೊಡ್ತು. ಭಾಳ ದೊಡ್ಡ ದೊಡ್ಡ ಹೆಡ್ ಮಾಸ್ಟರ್, ನಾನು ಏನೋ ಅಂತಂತ ಜನರು ಅಲ್ಲಿದ್ರಲ್ಲ, ನಂಗೆ ಭಾಳ ಖುಷಿ ಪಡ್ತು. ಇನ್ನೊಂದು ಏನಂದ್ರೆ, ಭಾಳ ವರ್ಷಗಳಿಂದ ಈ ನಮ್ಮ ಸ್ಟೇಟಿಗೆ ಈ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ ಇದೊಂದು ಅವಕಾಶ ಸಿಕ್ಕೇ ಇಲ್ಲ. ಅದು ಬರೇ ನಮಗೆ ಸಿ ಟಿ ಹನ್ನೆರಡಕ್ಕೆ ಸಿಗ್ತಿತ್ತು. ಈಗ ಅದನ್ನು ಅವರು ಅಲ್ಲೇ ಇದು ಮಾಡಿಕೊಂಡು ಅದು ಹೆಂಗೆ ಮಾಡ್ಕೊಂಡು ನನಗೆ ಗೊತ್ತಿಲ್ಲ. ನನ್ನ ಹೆಸರು ಶಿಫಾರಸು ಆಯ್ತು, ನನಗೂ ಗೊತ್ತಿಲ್ಲ ಏನು. ಅವ್ರು ಅಂದರು ನಿನ್ನ ಸಭೆಯೊಳಗೆ, ದಾಸರ ನಿಂದು ಅವ್ರು ಡೈರೆಕ್ಟರ್ ನಿಮ್ಮನ್ನು ಭೇಟಿ ಆಗಿಲ್ಲ, ಅದಕ್ಕೆ ಬಿ ಒ ಆಫೀಸ್ಗೆ ಬಂದು ಆ ರಾಮದುರ್ಗ ತಾಲೂಕೊಳಗೆ ಅಡ್ಡಾಡಿ ಎಲ್ಲ ಹೆಡ್ ಮಾಸ್ಟರ್ಗೆ ಫೋನ್ ಮಾಡಿ ಅದನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಿಳ್ಕೊಂಡು ನಿಮ್ಮದು ಕೊನೆಗೆ ನಿಮ್ಮದು ಫೈನಲೈಸ್ ಮಾಡಿದ್ದೀವಿ ಅಂತಂದ್ರು. ಅದು ಏನು ಹೆಂಗೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಆದರೂ ಇದು ಯಶಸ್ಸು ಯಾರಿಗೆ ಅಂದ್ರೆ ನನ್ನ ಶಾಲೆಗೆ, ನನಗಲ್ಲ. ಯಾಕಂದ್ರೆ ನಾ ಔಟ್ ಗೋಯಿಂಗ್ ಪರ್ಸನ್. ಆದ್ರೆ ಈ ಶಾಲೆ ಸ್ಟೇಟ್ ಅನ್ನೋದು ಯಾವಾಗಲೂ ಸ್ಟೇಟ್ ಲೆವೆಲ್ಲೇ ಇರಬೇಕು ಅನ್ನೋದು ನನ್ಗೆ ಭಾಳ ಆಸೆ ಅದ. ಯಾಕಂದ್ರೆ ಇದನ್ನು ಮತ್ತೆ ಛಾಪ್ ಮೂಡಿಸ್ಬೇಕು. ಹತ್ತೊಂಬತ್ತು ನೂರ ಆರು ಸಾಲಿ ದೊಡ್ಡ ಇತಿಹಾಸನ ಹೊಂದಿದಂಥ ಶಾಲೆ. ಯಾರಾದ್ರೂ ಬಂದ್ರೆ ನಾ ಹೇಳ್ತೀನಿ, ಡಿ ಎಸ್ ಕಕ್ಕಿ ಅವ್ರು ಇಲ್ಲಿ ಅದಾರ್ರಿ, ಮಾಂತೇಶ್ ಬೀಳಗಿ ಅವ್ರು ಇಲ್ಲಿ ಇದ್ದರಿ, ನಮ್ಮ ಜಾಮದಾರ್ ಸರ್ ಇಲ್ಲಿ ಇದ್ದರಿ, ಪೈಲ ಅದನ್ನ ಮುಂದೆ ಮಾಡಿ ನಾ ಹೇಳ್ತಿದ್ದೀನಿ. ಅದಕ್ಕೆ ನಂಗೆ ಭಾಳ ಖುಷಿ ಆಗ್ತದೆ ನೀವೆಲ್ಲ ನನಗೆ ಸನ್ಮಾನ ಮಾಡಿದ್ರಿ. ಅದೇ ರೀತಿಯಾಗಿ ಈ ಬರುವ ಶನಿವಾರದಂದು ತಮ್ಗೆ ಹೋಳಿಗೆ ಊಟದ ವ್ಯವಸ್ಥೆ ಕೂಡ ನಾವು ಈಗಾಗಲೇ ನಾವು ಹೇಳಿದ್ದೇವೆ. ಅದನ್ನು ಕೂಡ ತಮ್ಮ ಸನ್ಮಾನಕ್ಕೆ ನಾನು ಭಾಳ ಋಣಿಯಾಗಿದ್ದೇನೆ. ಇನ್ನೂ ಕೆಲಸ ನಾನು ಹೆಚ್ಚು ಮಾಡ್ತೀನಿ, ದಯವಿಟ್ಟು ನನಗೆ ಹೆಗ್ಲಿಗೆ ಹೆಗ್ಲಿಗೆ ಕೊಡ್ರಿ ಅಂಥೇಳಿ ನಾನು ಭಾಳ ಖುಷಿಯಿಂದ ಕೇಳ್ಕೊತೀನಿ. ಅಷ್ಟಾದ್ರೆ ಸಾಕು. Thank you.
ಮಾಡಿದವರೇ ಅವರೇ ಬಂದೇನು ಆ ಸನ್ಮಾನಕ್ಕ ಆ ಸ್ಥಾನಕ್ಕ ಅವರ ಸ್ಥಾನವನ್ನು ವಹಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಎಕ್ಸಾಮ್ ಇದು ವಿಷಯದೊಳಗ ಸರ್ ಬಹಳ ಜನ ವಿರೋಧ ಮಾಡಿದ್ರು. ಸೊ ಅವರೇ ಬಂದು ಮಾತನಾಡ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಸರ್ ಇದನ್ನ ಹುದ್ದೆಯನ್ನು ವಹಿಸ್ಕೊಡ್ರಿ ಅಂತ ಕೊಟ್ಟಾಗ ಸೊ ಆ ಸಂತೋಷ ಏನಿತ್ತಲ್ಲ ಬಹಳ ದೊಡ್ಡದು. ಸೊ ಇಲ್ಲಿಯವರೆಗೆ ನಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದು ಅಲ್ಪೋಪಹಾರವನ್ನು ಕೂಡ ಏರ್ಪಾಡು ಮಾಡಿದ ತಾವೆಲ್ಲರೂ ಸ್ವೀಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.